ಬನ್ನಿ, ನಿಮ್ಮ ಹಿಡನ್ ಟ್ರೂತ್, ನಿಮ್ಮ ಪ್ರೇಮಿ ಏನು ಅನ್ಕೊಂಡಿದ್ದಾರೆ ನೋಡೋಣ. ಪ್ರೇಮಿ ಇರ್ಬೋದು, ಲವರ್ ಇರ್ಬೋದು, ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು, ಫ್ರೆಂಡ್ ಇರಬಹುದು, ಥರ್ಡ್ ಪಾರ್ಟಿ ಇರಬಹುದು, ಅಥವಾ ನಾನೇ ಇರಬಹುದು, ನೀವೇ ಇರಬಹುದು, ಯಾರು ಬೇಕಾದ್ರೂ ಆಗಿರ್ಬೋದು. ಸೊ ನನ್ನ ಜೀವನದಲ್ಲಿ ನಾನು ಒಂದಷ್ಟು ಗೋಡೆನ ಕಟ್ಕೊಂಡಿದ್ದೀನಿ. ಆ ಗೋಡೆನ ಬೀಳಿಸಿ ಯಾರು ಒಳಗೆ ಬರೋದಕ್ಕಾಗೋದಿಲ್ಲ, ಗೊತ್ತಾಯ್ತಾ? ನಂದು ನಿಂದು ಸಂಬಂಧ ಮುಗಿದೋಯ್ತು, it's over. So I am jealous to see you with someone else, I cannot share you. So ಇದು ಯಾರ್ದು ಉತ್ತರ. ಸೊ ನನಗೆ ಹೊಟ್ಟೆ ಕಿಚ್ಚು ಜಾಸ್ತಿ ಇದೆ, ನನ್ನನ್ನು ನೀನು ಬಿಟ್ಬಿಡು, ನಂದು ನಿಂದು ಮುಗಿದೋಯ್ತು, ನಿನ್ನನ್ನು ಬೇರೆಯವ್ರ ಜೊತೆ ನೋಡೋಕ್ಕೆ ನಾನು ರೆಡಿ ಇಲ್ಲ. ಸೊ ನಿನ್ನ ಬಗ್ಗೆ ತುಂಬ ಗಾಸಿಪ್ ಮಾಡಿದ್ದೀನಿ, ನಿನ್ನ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳು ಮಾಡಿದ್ದೀನಿ, ಹೌದು ನಾನೇ ಮಾಡಿದ್ದು, ಏನಿವಾಗ ಅಂತ ಹೇಳ್ತಾ ಇದ್ದಾರೆ. ಪಾಪ ಕೆಲವರು ಫ್ರೆಂಡ್ಸ್ ಹತ್ರ ಎಲ್ಲ ವಿಚಾರಿಸ್ತಾ ಇದ್ದಾರೆ, ಅದು ನಿಜನಾ ಅದು ನಿಜನಾ ಅಂತ. ಸೊ ಎಸ್, ನಾನು ನಿನ್ನನ್ನು ಯಾವತ್ತೂ ಕ್ಷಮಿಸೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಕೆಲವರು ನನ್ನ ಜೀವನನೇ ನಿನಗೋಸ್ಕರ ಹಾಳು ಮಾಡಿಬಿಟ್ಟಿದ್ದೀನಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ನಿಮ್ಮ ಎನರ್ಜಿ ಕೂಡ ಇದೆ, ವೈಸ್ ವರ್ಸ ಎನರ್ಜಿ ಇದೆ. ನೀನು ತುಂಬ ಸುಂದರವಾಗಿರುವಂಥ ಮುಖ ಯಾವಾಗಲೂ ನನ್ನ ತಲೆಯಲ್ಲೇ ಸಿಡಿತಾ ಇದೆ, ಆ ತಲೆಯಿಂದ ಹೋಗ್ತಾನೇ ಇಲ್ಲ, ಏನು ಮಾಡಲಿ, ನಿನ್ನ ಪಿಕ್ಚರ್ ನೋಡಿ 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 ನನ್ನ ತಲೆ ಕೆಟ್ಟೋಗಿದೆ ಅಂತ ಅನ್ನಿಸ್ತಾ ಇದೆ. ಸೊ ಇಲ್ಲಿ ಲವ್ ಆ್ಯಂಡ್ ಹೇಟ್ ಸಿಚುವೇಶನ್ ನಡೀತಾ ಇದೆ ಅಂತ ಅನ್ನಿಸ್ತಾ ಇದೆ. ಸೊ ಅವ್ರಿಗೆ ನಿಮ್ಮನ್ನು ಪ್ರೀತಿಸೋಕ್ಕೂ ಆಗ್ತಿಲ್ಲ, ನಿಮ್ಮನ್ನು ದ್ವೇಷಿಸೋಕ್ಕೂ ಆಗ್ತಾ ಇಲ್ಲ, ಆ ಥರ ಸಿಚುವೇಶನ್ ಇರಬಹುದು, ಮೇ ಬಿ ಆ ಥರ ಎನರ್ಜಿ ಇದೆ ಇಲ್ಲಿ. ಜೊತೆಗೆ I am afraid of love. So ನನಗೆ ಪ್ರೀತಿ ಅಂದರೆ ಭಯ, ನನಗೆ ಪ್ರೀತಿನೇ ಇಷ್ಟ ಇಲ್ಲ, ನನಗೆ ಪ್ರೀತಿ ಬೇಡ ಅಂತ ಇದ್ದಾರೆ. ಜೊತೆಗೆ ತುಂಬ ಸುಳ್ಳು ಹೇಳ್ತೀಯ ಅಂತ ನನ್ಗನ್ಸುತ್ತೆ, ನೀನು ನೀನು ಯಾಕೆ ಸುಳ್ಳು ಹೇಳೋದು ಅಂತ ಕೇಳ್ತಾ ಇದ್ದಾರೆ. ನನಗೆ ತುಂಬ ಈಗೋ ಪ್ರಾಬ್ಲಮ್ ಇದೆ, ನನ್ನ ಈಗೋ ಜೊತೆ ಆಟ ಆಡೋಕ್ಕೆ ಬರಬೇಡ ಅಂತ ಯಾರೋ ಹೇಳ್ತಾ ಇದ್ದಾರೆ. ಓಕೆ, ಸೊ ನಿನ್ನ ಯಾರ ಜೊತೆನೂ ನಾನು ಕಂಪೇರ್ ಮಾಡೋಕ್ಕಾಗಲ್ಲ, ನೀನು ತುಂಬ ಸ್ಪೆಷಲ್ ಅಂತ ಕೂಡ ಹೇಳ್ತಿದ್ದಾರೆ. ಸೊ ನಿನ್ನ ಹಿಂದೆ ನಾನು ಒಳ್ಳೇದು ಮಾತಾಡಿದ್ದೀನಿ, ಕೆಟ್ಟದ್ದು ಮಾತಾಡಿದ್ದೀನಿ, ನೀನೇ ನನ್ನ ಶತ್ರು, ನಾನು ತುಂಬ ನೋವಲ್ಲಿದ್ದೀನಿ, ಏನ್ ಇವಾಗ ಅಂತ ಇದ್ದಾರೆ. So I miss your touch ಅಂತ ಹೇಳ್ತಿದ್ದಾರೆ. ಸೊ ಟಚ್ಚನ್ನು ಮಿಸ್ ಮಾಡ್ತಿರೋಂಥ ವ್ಯಕ್ತಿ ಹಾಗಾಗಿ ಕೋಪದಲ್ಲಿ ಇರಬಹುದು, ಮೇ ಬಿ ವಿರಹ ವೇದನೆಯಲ್ಲಿ ಇರಬಹುದು ಅವರು. I am A ಯಾರ್ದೋ ಎನರ್ಜಿ ಡಿಸ್ಟರ್ಬ್ ಮಾಡ್ತಿದೆ ನನಗೆ ರೀಡಿಂಗ್ ಮಾಡೋಕ್ಕೆ. I am A player ಅಂತ ಹೇಳ್ತಾ ಇದ್ದಾರೆ. ಸೊ ತುಂಬ ಜನ ಜೊತೆ ಆಟ ಆಡಿದ್ದೀನಿ, ಸೊ ಏನಿವಾಗ ಅಂತ ಹೇಳ್ತಿದ್ದಾರೆ. I miss your smell ಅಂತ ಹೇಳ್ತಿದ್ದಾರೆ. ಅವರಿಗೆ ನಿಮ್ಮ ದೇಹ ಸೌಂದರ್ಯ ತುಂಬ ಇಷ್ಟ, ನಿಮ್ಮ ಜೊತೆ ಆ ಥರ ಅವರಿಗೆ ಇಷ್ಟ. So I have feeling for you, I sexually fantasize about you ಅಂತ ಹೇಳ್ತಿದ್ದಾರೆ. ಸೊ ತುಂಬ ಫರ್ಗೆಟ್ ಮಾಡಬೇಕು, ನಿನ್ನನ್ನು ಮರಿಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀನಿ, ಆಗ್ತಾ ಇಲ್ಲ, I dumped you ಅಂತ ಹೇಳ್ತಿದ್ದಾರೆ. ಸೊ ಸಾಂಗ್ಸ್ ನೆನಪು ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ಯಾವತ್ತು ನಿನ್ನ ಮುಖನ ನನಗೆ ತೋರಿಸ್ಬೇಡ, ನಾನು ನಿನ್ನ ಮುಖ ನೀನು ಯಾವತ್ತೂ ನೋಡಲ್ಲ ಅಂತ ಹೇಳ್ತಿದ್ದಾರೆ. So yes, I am too ashamed to face you ಅಂತ ಇದೆ. ಅವರಿಗೆ ನಾಚಿಕೆ ಅಂತೆ ನಿಮ್ಮನ್ನ ಫೇಸ್ ಮಾಡಲಿಕ್ಕೆ, ಅದಕ್ಕೆ ಅವರು ನೀವು ಹೇಳ್ಬೇಕಾಗಿರೋ ಮಾತೆಲ್ಲ ಅವರೇ ಹೇಳ್ತಿದ್ದಾರೆ ಅಂತ ಹೇ ಅನ್ನಿಸ್ತಾ ಇದೆ. So yes, I try to copy you ಅಂತ ಹೇಳ್ತಾ ಇದ್ದಾರೆ. ಸೊ ನೀವು ಮಾಡ್ದಂಗೆ ಅವರು ಮಾಡ್ತಿದಾರಂತೆ. ನಾನು ಮಲ್ಗಕ್ಕಿಂತ ಮುಂಚೆ ನನಗೆ ಬರುವಂಥ ಕೊನೆಯ ಯೋಚನೆ ನೀನೇನೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಅವರ ಕೋಪ ಭರಿತ ಮಾತುಗಳು ನಿಮಗಾಗಿ ಇಷ್ಟೇನೆ. ಸೊ ಅವರು ಡೀಪಾಗಿ ಲವ್ವಲ್ಲಿದ್ದಾರೋ ಅಥವಾ ರೊಮ್ಯಾಂಟಿಕ್ ರಿಲೇಶನ್ಶಿಪ್ಪಲ್ಲಿದ್ದಾರೋ ಗೊತ್ತಿಲ್ಲ. ನೀವುಂಟು, ನಿಮ್ಮ ಪಾರ್ಟ್ನರ್ನ ಎನರ್ಜಿ ಉಂಟು. ಒಟ್ಟಿನಲ್ಲಿ ನೆಗೆಟಿವ್ ವೈಬ್ ಇರೋದಂತೂ ಸತ್ಯ ಇಲ್ಲಿ. ಸೊ ಒಳ್ಳೇದಾಗಲಿ, ಟೇಕ್ ಕೇರ್, ಬಾಯ್, ನಮಸ್ತೆ.